ನಮಸ್ಕಾರ ಎಲ್ರಿಗೂ. ಗುಂಗ್ರು ಯೂಟ್ಯೂಬ್ ಚಾನಲ್ ನೋಡುವಂತ ಎಲ್ಲಾ ಪ್ರೇಕ್ಷಕರು ನಮಸ್ಕಾರ ಹೇಳ್ತಾ, ನಾವಿವತ್ತ ನಮ್ಮ ಫ್ಯಾಮಿಲಿ ಸಮೇತ ಎಲ್ಲಿಗೆ ಬಂದೀವಿ ಅಂತಂದ್ರ ಕಪ್ಪತ್ ಗುಡ್ಡಕ್ಕೆ ಬಂದೀವಿ. ಎಪ್ಪತ್ತಗಿರಿ ನೋಡೋದಕ್ಕಿಂತ ಕಪ್ಪತ್ಗಿರಿ ನೋಡುವಂತ ಹಿರಿಯರು ಹೇಳ್ಯಾರ. ಆ, ಇವತ್ತ ನಾವು ಈ ಒಂದು ಕಪ್ಪತ್ ಗುಡ್ಡ ನೋಡಕ್ ಬಂದೀವಿ. ನಮ್ಮ ಮನಿ ಓಪನಿಂಗ್ ಮುಗಿಸ್ಕೊಂಡು ಆ, ಎಲ್ಲಾ ಫ್ಯಾಮಿಲಿ ಸೇರ್ಕೊಂಡು ಇವತ್ತು ಕಪ್ಪತ್ ಗುಡ್ಡಕ್ಕೆ ಬಂದೀವಿ. Let's go. Actually ಎಲ್ಲಾರು ಒಂದ ಗಾಡ್ಯಾಗ ಬಂದಿಲ್ಲ, ಇನ್ನೊಂದು ಆಟ ಬರಕತ್ತೇವು, ಎರಡ್ ಬೈಕ್ ಬರಕತ್ತವು. ಹಾಯ್ ಮಾಡ್ಲಿ. ಹಾಯ್ ಮಾಡ್ಬೇಲೆ. ಪಂಜರದಿಂದ ಹಾರಿಬಿಟ್ಟ ಪಕ್ಷಿ ತರ ಇರ್ತಾ ಇದಾರೆ ಎಲ್ರು.
ಹೌದಾ? ಎಷ್ಟು ವರ್ಷದ ಇತಿಹಾಸ ಐತಿ ಇಲ್ಲಿ?
ಇವ ಯಾರೇ? ಇವನು.
ಹೆಂಗಿತ್ ಕಾಕ ಜರ್ನಿ ಹೆಂಗಿತ್ತು?
ಜರ್ನಿ ಜರ್ನಿ
ಆ?
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ಭಾರಿ.
ಆ? ಇಬ್ಬ ಇಲ್ಲಿ ಬಾರೋ, ಇಲ್ಲಿ ಬಾರೋ, ಇಲ್ಲಿ ಮಾತಾಡ್ಸ್ ಬಾ.
ಇವ್ರು ಶಂಕರಗೌಡ್ರು ಅಂತಂದ್ರಿ ಇವ್ರು ರೈತಾಕಿ ಮಂದಿರಿ ಇವ್ರು.
ಹ್ಮ್.
ಒಮ್ಮೆ ನೋಡ್ರಿ ಏನ್ರಿ ಕಪ್ಪದ ಗುಡ್ಡ? ಒಮ್ಮೆ ಬಂದಿದ್ದೆ. ಕಪ್ಪತ್ಗಿರಿ ನೋಡೋಕಿನ ಕಪ್ಪತ್ಗಿರಿ ನೋಡ್ಬೇಕಂತ್ರಿ. ಬರ್ರಿ ನೋಡೋಣ, ಮುಂದಿನ ಮಸ್ತ್ ಐತಿ, ಬರ್ರಿ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆಪಲ್ ತರ ಇದೆ. ಆ, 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 ಐ, ಟ್ರ್, I, I. ಅಲ್ಲ, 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 ಅಲ್ಲ.
ಇವ್ರು ಜೋಡಿ ಎತ್ತುಗಳು. ರಾಜ ಹೆಂಗಿತ್ತ? ಹೆಂಗಿತ್ತ ಹತ್ತಿದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತ?
ನೀನು ಏನು ಮಾತಾಡಬೇಡ.
ತಮ್ಮ ಹತ್ತಿದ್ದೇನೆ. ಗುಡ್ಡ ಹತ್ತಿ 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 ಕಾಲು ಕೈ ಎಲ್ಲಾ ಕಡೆ ನೀರ್ ಇಳಿಯಾಕತ್ತಾವು.
ವೈ?
ಆದ್ರೆ ಈ ಮುದುಕಿ ನೋಡ್ರಿ, ಒಂದ್ ಹನಿ ನೀರಿಲ್ಲ, ದಮ್ಮಿಲ್ಲ, ಸರಳ ಗುಡ್ಡ ಹತ್ತಕೈತಿ. ಅದು ಏನ್ ಎನರ್ಜಿ, ಏನ್ ಏನ್ ತಿಂತಿದ್ರ ಮೇಲೆ ನಿಮ್ ಕಾಲಾಗ
I'm a cop girl.
ಜಿಗಿತಾಳ ಹಾಗ ಟಾನಕ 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 ಟಾನಕ. ಅದೇನ ಅಂತಾರಲ್ರಿ ಮರ, ಏನದು?
ಹಾ, ಹೇಳ್ರಪ್ಪ, ಹೇಳ್ರು.
ಎಪ್ಪತ್ಗಿರಿ ಸುತ್ತಕಿನ ಕಪ್ಪತ್ಗಿರಿ ಸುತ್ತಬೇಕಂತಾರಲ್ಲ ಇದಕ್ಕ.
ಏನ?
ಎಪ್ಪತ್ತು ಗುಡ್ಡ ಹತ್ತುದೇನ, ಕಪ್ಪತ್ ಗುಡ್ಡ ಹತ್ತುದೇನ, ಎರಡು ಒಂದ.
ನಿಮ್ಗ್ ದಮ್ ಹತ್ತಿ ಹಾಕಾಕತ್ತೀರಿ.
ಹ್ಮ್. ನೀ ನೀ ಬಾ, ನೀ ನೀ ಲೆಜೆಂಡ್ ನೀ.
ಕರೆಕ್ಟ್ ಇದೀವ.
ಯಾಕೆ ಹಿಂಗ್ ಕುಂತೀರಿ ನೀವು?
ಸುಸ್ತಾದ್ರಿ.
ಸುಸ್ತಾ? ಆ ಮುದುಕಿ ನೋಡ್ರಿ, ಕೇಳ್ರಿ ಅಲ್ಲಿ.
ನೋಡಕತ್ತೀನಿ, ಒಟ್ಟ ಕುಂದ್ರವಳು ಒಟ್ಟ ನಿಂದ್ರವ್ರು. ಹಾ, ಅದು ನಾವು ಕುಂದ್ರು ಅಂದಿದ್ ಕುಂತಾಡ್ರಿ ಕ್ಯಾಮ, ಇಲ್ಲ ಕುಂದ್ರತಿದ್ದೀರಾ?
ಇಲ್ರಿ, ಎಪ್ಪತ್ತಗಿರಿ ನೋಡಿದ ಕಪ್ಪತ್ತಗಿರಿ ನೋಡ್ಬೇಕಂತ.
ಹಾ, ಮಾತಾ.
ನಮ್ಮ ಮೊಮ್ಮಗ ಕರ್ಕೊಂಡು ಬಂದಿದ್ದಾನೆ.
ಹಾ.
ಕಿನ್ನಾಳ್ ಉಮೇಶ್ ಅವರು.
ಹಾ.
ಯಾರದು?
ಹಾ.
ಜಿ ಕನ್ನಡದವ್ರು.
ಹಾ.
ಉಮೇಶ್ ಕಿನ್ನಾಳ್.
ಹಾ.
ಅದನ್ನ.
ಏನ್ ಮಾಡಿದ್ರಿ?
ಅಂದ್ರ ಕಟ್ಟಿದ್ವಿ.
ಎಲ್ಲಿ ಕಟ್ಟಿರಿ ತೋರ್ಸ್ ಬರ್ರಿ. ಇದೇನ ಅಂದ್ರ ಯಾಕಿದು?
ಇಲ್ಲಿ ಕಟ್ಟಿ. ನಮ್ಮ ಅಣ್ಣನ ಮದುವೆ ಆಲಿ ಅಂತ ದೊಡ್ಡ ಕಟ್ಟಿ.
ಈಗ ಮದ್ವಿ ಹಿಂಗ್ ಕಟ್ಟಿದ್ರ ಮದ್ವೆ ಆಗತ್ತಾನ?
ಅದಕ್ಕ ನಮ್ಮ ಅವ್ವಾರ ಹೇಳಿದ್ರು.
ಯಾರು ಹೇಳಿದ್ರು? ಎಸ್, ಎಲ್ಲರಿಗೆ ಗುಡ್ಡ ಹತ್ತಿ ಬಂದ ಫುಲ್ ಸುಸ್ತಾಗೈತಿ. ಈಗ ಲಂಚ್ ಬ್ರೇಕ್. ಬರ್ರಿ, ಎಲ್ಲರೂ ಹೆಂಗ್ ಹೆಂಗ್ ಊಟ ಮಾಡ್ತಾರ, ಏನೇನ್ ಸ್ಪೆಷಲ್ ಐತಿ ಊಟಕ್ಕ ಅಂತ ಚೆಕ್ ಮಾಡೋಣ. Let's go.
ಆಯ್ತು ಬಿಡು.
ಎಕ್ಕ ಎಕ್ಕ ಮ್ಯಾಕ್ ಎತ್ನಿ.
ಎಸ್, ಎಲ್ಲರದು ಊಟ ಮುಗೀತು. ಊಟ ಮುಗಿಸ್ಕೊಂಡು ಸೀದಾ ಈಗ ಊರ್ ಕಡೆ. ಬಾಯ್.
ಅಣ್ಣ, ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಹೌದು ಹುಲಿಯ.